ಯಾಕಂತದ್ ಏನ್ ಮಾಡೋರು ಯಾರು ಹೇಳಿ? ಹಾ, ಅದು ಯಾಕೆ ಈ ಥರ ಇಲ್ಲಿ ಅಲ್ಲಿ ನೀವು ಹಳ್ಳಿ ಸಿಟಿಲಿಂದ ಇಲ್ಲಿ ತಂದು ತಗೊಬಂದಿರಾ? ಇಲ್ಲಿ ಯಾಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದೀರಾ? ಯಾರು ಸಿಗರೇಟ್ ಸೇದಲ್ಲ, ಯಾರು ಬಿಡಿ ಸೇದಲ್ಲ, ಯಾರು ಕುಡಿಯಲ್ಲ, ಎಲ್ಲ ಬ್ಯಾನ್ ಮಾಡಬೇಕು ಹಂಗಿದ್ರೆ. ಆ ಆಮೇಲೆ ಸಿಟಿನವರು ಕಾಕಿ ಬಟ್ಟೆ ಹಾಕೊಂಡವ್ರು ಇಲ್ಲಿ ಬರ್ಬೇಕು ಹಳ್ಳಿಗೆ. ಎಲ್ಲೆಲ್ಲ ಹಳ್ಳಿ ಅದ ಅಲ್ಲಿ ಬರ್ಬೇಕು, ಎಲ್ಲೆಲ್ಲ ಹಳ್ಳಿ ಅದ ಅಲ್ಲಿ ಬರ್ಬೇಕು.
ಏನೇ ಬೇಡ ಊರು ಬರ್ತೀನಿ.
ಇನ್ನು ಇಲ್ಲಿ ಬೆಂಗಳೂರು ಸಿಟಿದವರು ಕಾಕಿ ಬಟ್ಟೆ ಉಟ್ಕೊಂಡು ಇಲ್ಲಿ ಕಳ್ತವ್ರಲ್ಲ, ಇಲ್ಲಿ ಬರ್ಬೇಕು. ಇನ್ನ ಈ ಹಳ್ಳಿದವರು ಅಲ್ಲಿ ಹೋಗ್ಬೇಕು, ಡ್ಯೂಟಿ ಮಾಡ್ಬೇಕು ಅಲ್ಲಿ. ಹೇಳೋದು ಇದನ್ನೇ. ಯಾಕೆ ಕಳ್ಸಲ್ಲ, ಯಾಕೆ ಇರ್ತೀರ? ಏನ್ ಯಾರು ಹುಡ್ದಿಲ್ವಾ? ಯಾರು ಜೀವ ಹುಡ್ದಿಲ್ವಾ? ಒಂದ್ ಹೆಣ್ಮಗಳು ಒಂದ್ ಹೆಣ್ಮಗಳ್ದು ಮಾನ ಕಾಪಾಡೋರಂದ್ರೆ ಯಾಕೆ ಯಾಕೆ ಈ ತರ ಇಷ್ಟು ಇಕ್ತೀರಾ?
ಸಿದ್ದಣ್ಣ.
ಎಲ್ಲರಿಗೂ ಹೊರಗಡೆ ನೋಡಕ್ ಅವಕಾಶ ಇಲ್ವಾ? ಬಿಡ್ಲೇಬೇಕು, ನೋಡ್ಲೇ ಹೋಗ್ಬೇಕು, ಆಯ್ತಾ?
ನೀ ಎದಕ್ಕೆ ಬಂದೆ ಆಮೇಲೆ?
ನಾನು ನೋಡಕ್ಕೆ ಬಂದೀನಿ, Darshan ನೋಡ್ಕೊಂಡು ಹಣ್ಣು ತಗೋ ಬಂದಿದ್ದೆ, ಅಲ್ಲಿ ಇಟ್ಟಿದ್ದೀನಿ.
ಎಲ್ಲಿಂದ ಬಂದಿ?
ನಾನು ಗುಲ್ಬರ್ಗಲ್ಲಿಂದ ಬ ಗುಲ್ಬರ್ಗದವರು ನಾನು.
ಹ್ಞೂ
ನಾನು ಬೆಂಗಳೂರಲ್ಲಿ ಆರ್ ಆರ್ ನಗರದಲ್ಲಿ ಇರೋರು. ನಾನು ಇವಾಗ ನೋಡಿ ಹೋಗ್ಬೇಕು ಅಂತ ನಾನು ಬಂದಿದ್ದೀನಿ. ನಾನು ನೋಡ್ಕೊಂಡೇ ಹೋಗ್ಬೇಕೇ ರೀ, ಆಯ್ತಾ? ಯಾಕೆ ಇವಾಗ ಸಿಗರೇಟ್ ಸೇದಾರೆ, ಇದು ಸೇದಾರೆ ಅಂತ ಇಲ್ಲಿ ತಗೊಬಂದು ಶಿಫ್ಟ್ ಮಾಡೋರ. ಬೆಂಗಳೂರಲ್ಲೂ ಹೋಗಿದ್ದೀನಿ ರೀ, ಬೆಂಗಳೂರಲ್ಲೂ ಹೋಗಿದ್ದೀನಿ, ಅಲ್ಲೂ ನೋಡಿದ್ದೀನಿ. ಅವ್ರನ್ನ ಹಣ್ಣು ತಗೊಬಂದೆ, ಹೊರಗಡೆ ಕೊಟ್ಟರು. ಇಲ್ಲಿ ತಗೊಬಂದು ಏನು ಕಾರಣ? ಇಲ್ಲಿ ತಗೊಬಂದ್ರೆ ಇಲ್ಲಿ ಕಾಕಿದವ್ರು ಹಾಕವ್ರಲ್ಲ, ಕಾಕಿದವ್ರೇ ಅಲ್ಲಿ ಬೆಳ್ದಾರೆ ಪೊಲೀಸರು ಎಲ್ಲ ಹೋಗಿ. ಆ ಥರ ಅವ್ರು ಮಾಡ್ತಾರೆ ನೋಡೋಣ. ಯಾಕೆ ಈ ಥರ ಈ ಒಳಗಡೆ ಹೋಗಲ್ದಂಗ ಮಾಡಲ್ದಂಗ ಮಾತಾಡಲ್ದಂಗ ಏನೋ ಬರ್ತಾರೆ, ಅವ್ರಿಗೋಸ್ಕರ ಅಂತ ಬರ್ತಾವ್ರೆ. ಬಂದ್ರೆ ಬಿಡ್ಬೇಕಲ್ವಾ? ಒಂದೆರಡು ಮಾತಾಡಕ್ನು ಬಿಡ್ಬೇಕು. ಆ ಥರ ಯಾಕೆ ಯಾಕೆ ಮಾಡಲ್ಲ ಅಂತ, ಯಾಕೆ ಬಿಡಲ್ಲ ಅಂತ?
ಜೈ
ಜೈಲೇ ಇರ್ಲಿ ರೀ, ನಾವ್ ಎದಕ್ ಬಂದೀವಿ ಇಲ್ಲಿ? ಜೈಲಿಗೆ ಬಂದೀವಲ್ಲ. ಆ
ಅಲ್ಲಮ್ಮ, ದಿನ ಹಂಗೆ ಅನ್ಕೊಂಡ್ ಕೂತ್ರೆ ದಿನ ಜಾಸ್ತಿ ಜನ ಬರ್ತಾರ.
ಅಲ್ಲ, ರಕ್ತ ಸಂಬಂಧಿನ ಮಾತ್ರ ಬಿಡ್ತಾರೆ ಅಂತ ಅಕ್ಕ.
ಜಾಸ್ತಿ ಜನ ಬರ್ಲಿ, ಇದು ಇಡೀ ದೇಶನೇ ಬರ್ಲಿ, ಅವ್ರಿಗೋಸ್ಕರ ಅಂತ ಕಾಯ್ತಾ ಇದ್ರಲ್ಲ, ಬರ್ಲಿ ಬರ್ಲಿ.
ಅಂದ್ರೆ ಕಾನೂನು ಮತ್ತೆ ಕ ಇದ್ರ ಬಗ್ಗೆ ನ್ಯಾಯ ಇದು ಅಲ್ಲಮ್ಮ, ಅಲ್ಲ.
ಏನು ಮಾತಾಡ್ಬೇಕಲ್ಲವಾ? ಮಾತಾಡ್ತಾರಲ್ಲ ರೀ ಸರ್, ಏ ಮಾತಾಡಕ್ ಬರ್ಬಾರ್ದಾ?
ಅಲ್ಲ, ರಕ್ತ ಸಂಬಂಧಿ ಮಾತ್ರ ಬಿಡೋದಂತೆ.
ರಕ್ತ ಸಂಬಂಧಿಗೆ ಮಾತ್ರ ಬಿಡೋದಂದ್ರೆ ಅವ್ರು ನಮ್ ನಮ್ದು ನಾವು ನೋಡ್ಬೇಕಂತ, ಅವ್ರಿಗೂ ನೋಡ್ಬೇಕಂತ ನಾವು ಬಂದೀವಿ ಬಂದೀವಿ ಮಾತಾಡ ಹೋಗ್ಬೇಕಂತ ಬಂದೀವಿ.
ಹ್ಞೂ
ಇನ್ನು ಅವ್ರನ್ನೇ ಬಿಡ್ತೀವಿ, ನಮ್ಗೆ ಬಿಡಲ್ಲ ಅಂದ್ರೆ ನಮ್ಮ ಅವ್ರು ನಮ್ಗೆ ಬೇಕಂತಾನೆ ಬಂದೀವಲ್ಲ. ಹಾ, ಇವಾಗ ಅವರು ನಮಗ್ ಬೇಕಂತಾನೆ ನಾವು ಬಂದೀವಿ, ನಮಗೂ ಬಿಡ್ಬೇಕು, ಅವಕಾಶ ಮಾಡ್ಕೊಡ್ಬೇಕು, ಆಯ್ತಾ? ಹೋಗಿ ನೋಡ್ ಮಾತಾಡ್ ಬರ್ಬೇಕು, ಆಯ್ತಾ?
ನೀವೇ ನೀವೇ ಬಂದಿರಾ? ನಿಮ್ಮನ್ನ ಯಾರು ಕಳಿಸಾರ?
ನಮ್ ಯಾರೂ ಕಳ್ಸಿಲ್ಲ ನನ್ನ, ಯಾವುದು ಯಾವುದು ವಿಷಯ ನನ್ನ ಹತ್ರ ಏನಿಲ್ಲ. ನಾನು ಅಲ್ಲೂ ಹೋಗಿದ್ದೆ ಪರಪ್ನಗರ್ಗ, ಇವಾಗನೂ ಬಂದಿದ್ದೀನಿ. ನಿನ್ ರಾತ್ರಿ ಬಂದಿದ್ದೀನಿ, ಬಸ್ ಸ್ಟಾಪ್ ಹತ್ರ ಇದ್ದಿದ್ದೀನಿ, ಇವಾಗ ಬಂದಿದ್ದೀನಿ. ಮಾತಾಡ್ಕೊಂಡು ಮಾತೇನಾಡೋದು ಬೇಡ, ಸುಮ್ಮನೆ ಅಲ್ಲಿ ಇದಾರಲ್ಲ ನೋಡ್ಕೊಂಡು ಹೋಗ್ಬೇಕು ಅಂತ ನಾನು ಬಂದಿದ್ದೆ. ಬೆಂಗಳೂರ್ಲಿಂದ ಇಲ್ಲಿ ತಗೊಬಂದಾರಂದ್ರೆ ಹಳ್ಳಿಗೆ ಯಾಕೆ ತಗೊಬಂದ್ರು? ಸಿಗರೇಟ್ ಸೇದವ್ರೆ, ಕುಡ್ದವ್ರೆ, ಯಾರು ಸಿಗರೇಟ್ ಸೇದಲ್ಲ? ನೀವು ಸೇದಲ್ದೇ ಇರ್ತೀರಾ? ಲೇಡೀಸ್ ನಾವು ಸೇರ್ತೀವಿ, ನಾವು ಕುಡಿತೀವಿ.
ಬೆಂಗಳೂರು ಜೈಲಲ್ಲಿ ಬಿಟ್ಟಿದಾರ?
ಒಂದ್ ಮಾತ, ಇಲ್ಲಿ ಸಿಟಿಯಾಗ ಹೋದ್ರೆ ಲೇಡೀಸ್ ನಾವು ಕುಡಿತೀವಿ, ನಾವು ಸೇರ್ತೀವಿ. ಅಲ್ಲಿ ತಗೊಬಂದು ಇಲ್ಲಿ ಶಿಫ್ಟ್ ಮಾಡಿ, ಇಲ್ಲಿ ಒಯ್ದು ಇನ್ನೊಂದು ಶಿಫ್ಟ್ ಮಾಡಿ, ಯಾಕೆ ಅದು? ನಾವು ಮಾತಾಡ್ಬೇಕು. ಎಷ್ಟು ದಿನ ಅಂತ ಬಿಡೋಣ, ನಾವು ಹೋಗಿ ಮಾತಾಡ್ಬೇಕು ಇವಾಗ.
ಆಧಾರ್ ಕಾರ್ಡ್.